ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ನೋಡಿ, ಈ ಟೀಚಿಂಗ್ ರಿಕ್ರೂಟ್ಮೆಂಟ್ ಬಗ್ಗೆ ಅಥವಾ ಒಂದು ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಸೊ ಮೊನ್ನೆಯಿಂದ ಒಂದಷ್ಟು ಅಪ್ಡೇಟ್ ಸ್ಟಾರ್ಟ್ ಆಗ್ತಾ ಇದೆ. ಈಗ ನಾವು ಅಗೇನ್ ಮತ್ತೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅಂತ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಧು ಬಂಗಾರಪ್ಪನವರು ಕೆಲವೊಂದು ಕಡೆ ಎಲ್ಲ ಹೋದಾಗ ಅಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಈ ಮಾಧ್ಯಮದವರ ಜೊತೆಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ. ಅಲ್ಲಿ ಏನೆಲ್ಲ ಹೇಳಿದ್ದಾರೆ ಎಲ್ಲ ನೋಡೋಣ ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ನೋಡಿ, ಇಲ್ಲಿ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ನೀತಿ ಸಂಹಿತೆ ಮುಗಿಯುತ್ತಿದ್ದಂತೆ ಇನ್ನಷ್ಟು ಶಿಕ್ಷಕರ ನೇಮಕ ಅಂತಿದೆ. ಇಲ್ಲಿ ಯಾವಾಗ ಕೋಡ್ ಆಫ್ ಕಂಡಕ್ಟ್ ಎಂಡ್ ಆಗುತ್ತೋ ಇಮಿಡಿಯೇಟ್ ಮತ್ತಷ್ಟು ಶಿಕ್ಷಕರ ನೇಮಕ ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ನೋಡೋಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಒಂದು ಇನ್ಫಾರ್ಮೇಷನ್ ಇದೆ ಅಂತ. ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ಶಿವಮೊಗ್ಗದಲ್ಲಿ ಅವರು ತೆರಳಿದ್ದಾಗ ಅಲ್ಲಿ ಹೇಳಿರ್ತಕ್ಕಂಥ ಒಂದಷ್ಟು ಹೇಳಿಕೆ ಇದು. ನೋಡಿ, ಇಲ್ಲಿದೆ. ಚುನಾವಣಾ ನೀತಿ ಸಂಹಿತೆ ಮುಗಿಯುತ್ತಿದ್ದಂತೆ ಶಿಕ್ಷಣ ಇಲಾಖೆಯಲ್ಲಿ ಕಲಿಯಿರುವ ಮತ್ತಷ್ಟು ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಆಫ್ಟರ್ ಕೋಡ್ ಆಫ್ ಕಂಡಕ್ಟು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಸಶಕ್ತಗೊಳಿಸುವಲ್ಲಿ ನಮ್ಮ ಸರ್ಕಾರ ಬದ್ಧತೆಯಿಂದ ಕೆಲಸ ಮಾಡಲಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಇವೆಲ್ಲ ಇದ್ದೇ ಇರುತ್ತೆ, ಇದು ಬದ್ಧತೆಯಿಂದ ಕೆಲಸ ಮಾಡೋದು ಮತ್ತೊಂದು ಮಗದೊಂದು ಇವೆಲ್ಲ ಇರುತ್ತೆ. ಬಟ್ ಸಾಧ್ಯವಾದಷ್ಟು ಬೇಗ ಟೀಚರ್ ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಇವರು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಬೇಕು. That is very important. ನೋಡಿ, ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂಥ ಅವರು, ಹಾಗೆ ಸ್ವಲ್ಪ ಸ್ಕಾಲಪ್ ಮಾಡ್ತೀನಿ ನಾನು, ನಿಮಗೆ ಪ್ಯಾರಾಗ್ರಾಫ್ ನೀಟಾಗಿ ಡಿಸ್ಕ್ಲೋಸ್ ಆಗುತ್ತೆ ಅಲ್ಲಿ. ನೋಡಿ, ಇಲ್ಲಿದೆ. ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಹದಿಮೂರು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ದು ಹನ್ನೆರಡು ಸಾವಿರ ಮಂದಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಕೇಳಿದ್ರು ಇದಂತೂ ಇದ್ದೇ ಇರುತ್ತೆ, ಯಾಕೆಂದರೆ ಅವ್ರು ಹೇಳಲೇಬೇಕು, ಅವ್ರು ಹೇಳ್ತಾ ಇರ್ತಾರೆ ಒಂದು ರಿಕ್ರೂಟ್ಮೆಂಟ್ ಆದ ನಂತರದಲ್ಲಿ. ಖಾಸಗಿ ಅನುದಾನಿತ ಶಾಲೆಗಳು ಹಾಗೂ ಸರ್ಕಾರಿ ಪಿ ಯು ಕಾಲೇಜುಗಳ ಒಂಬೈನೂರು ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗೆ ನೀತಿ ಸಂಹಿತೆ ಕೊನೆಗೊಂಡ ಬಳಿಕ ಪ್ರಕ್ರಿಯೆ ಆರಂಭಿಸಲಾಗುವುದು ಅಂತ. ಇದು ಕೂಡ ಒಂದಷ್ಟು ಡಿವಾಗ್ಬಿಟ್ಟಿದೆ ಈಗ. ಯಾವುದು ಪ್ರೈವೇಟ್ ಅನ್ಏಡೆಡ್ ಸ್ಕೂಲ್ಸ್ ರಿಕ್ರೂಟ್ಮೆಂಟ್ ಮತ್ತು ಸರ್ಕಾರಿ ಪಿ ಯು ಕಾಲೇಜುಗಳ ಒಂಬೈನೂರು ಉಪನ್ಯಾಸಕರ ಹುದ್ದೆಗಳ ನೇಮಕಾತಿಗೆ ಏನಾಗಿದೆ ಇದಕ್ಕೆ ಸೊ ನೀತಿ ಸಂಹಿತೆ ಅಡ್ಡಿಯಾಗಿರೋದು. ಬಟ್ ಅದಾದ ಮೇಲೆ ನಾವು ಪ್ರಕ್ರಿಯೆಯನ್ನು ಅಗೇನ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಸಿ ಎಂ ಬಗ್ಗೆನೂ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಈ ಬಗ್ಗೆ ಆಸಕ್ತರಾಗಿದ್ದು ಸರ್ಕಾರಿ ಶಾಲೆಗಳಿಗೆ ಸಿಬ್ಬಂದಿ ಮತ್ತು ಮೂಲಸೌಕರ್ಯ ನೀಡಲಾಗುವುದು. ಹಿಂದಿನ ಸರ್ಕಾರ ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದಂಥ ಕೊಳಕನ್ನು ತೊಳೆಯುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಪಾಸ್ಟ್ ಟೆನ್ಸ್ ಬಗ್ಗೆ ಆ ಸರ್ಕಾರ ಹಿಂಗೆ ಮಾಡಿತ್ತು, ಮತ್ತೊಂದು ಮಾಡಿತ್ತು, ಅದೆಲ್ಲ I think ಪ್ರೆಸೆಂಟಲ್ಲಿ ವರ್ಕೌಟ್ ಆಗಲ್ಲ ಅಕಾರ್ಡಿಂಗ್ ಟು ಮೀ. ಇವರು ಅಧಿಕಾರಕ್ಕೆ ಬಂದ ಮೇಲೆ ಇವ್ರು ಏನು ಮಾಡ್ತಾರೆ ಅಂತಕ್ಕಂಥದ್ದು it is ಅದು ಮ್ಯಾಟ್ರ್ ಆಗುತ್ತೆ ಅಷ್ಟೇ. ನೋಡಿ, ಇಲ್ಲೊಂದು ಒಂದಷ್ಟು ಹೇಳಿದ್ದಾರೆ ಇಲ್ಲಿ. ಮಾಜಿ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಅವಧಿಯಲ್ಲಿ ಕೇವಲ ಮೂರು ಸಾವಿರದ ಮುನ್ನೂರು ಶಿಕ್ಷಕರನ್ನು ನೇಮಕ ಮಾಡಲಾಗಿತ್ತು. ಬಟ್ ಏನೇ ಆಗಲಿ ಬಿ ಜೆ ಪಿ ಗೌರ್ಮೆಂಟಲ್ಲಿ ನೋಟಿಫಿಕೇಶನ್ ಆಗಿತ್ತು, ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರದಲ್ಲಿ ಅದು ರಿಕ್ರೂಟ್ ರಿಕ್ರೂಟ್ ಆಗುತ್ತೆ ಅಷ್ಟೇ. ಅದು ಸಿಂಪಲ್ ಡಿಫ್ರೆನ್ಸ್ ಏನಪ್ಪ ಅಂದರೆ, so that was a difference ಅಷ್ಟೇ. ಈಗ ಆಧಾರ ರಹಿತ ಆರೋಪ ಮಾಡ್ತಾ ಇದ್ದಾರೆ. ಮೂರು ಸಾವಿರ ಕೆ ಪಿ ಎಸ್ ಸಿ ಶಾಲೆ ಆರಂಭಕ್ಕೆ ಸರ್ಕಾರ ಬದ್ಧವಾಗಿದೆ. ರಾಜ್ಯದ ಆರುನೂರು ಶಾಲೆಗಳ ದುರಸ್ತಿಗೆ ಅನುದಾನ ನೀಡಲಾಗಿದೆ ಅಂತ, ಅಂದರೆ ಗ್ರಾಂಟಿನ ಪ್ರೊವೈಡ್ ಮಾಡಿರೋದು. ಮುಂದಿನ ದಿನಗಳಲ್ಲಿ ಶಾಲಾ ಕಟ್ಟಡ ದುರಸ್ತಿಗೂ ಆದ್ಯತೆ ನೀಡಲಾಗುವುದು. ಮೇ ಮೂವತ್ತೊಂದರಿಂದ ಶಾಲೆಗಳು ಆರಂಭವಾಗಲಿದ್ದು, ಸೊ ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರವನ್ನು ಮೊದಲ ವಾರದಲ್ಲಿ ವಿತರಿಸಲಾಗುವುದು ಅಂತ ಹೇಳಿದರು. ಈಗಾಗಲೇ ಎಲ್ಲ ವಿಭಾಗಗಳಿಗೆ ಪುಸ್ತಕ ಮತ್ತು ಬಟ್ಟೆ ಕಳಿಸಲಾಗಿದೆ. ಕಲಬುರಗಿಯಲ್ಲಿ ಸಮವಸ್ತ್ರದ ಗುಣಮಟ್ಟದ ಬಗ್ಗೆ ದೂರು ಬಂದಿದ್ದು ಅದನ್ನು ಪರಿಶೀಲಿಸಲು ಅಧಿಕಾರಿಗಳು ತಿಳಿಸಲಾಗಿದೆ. ಇದು ಸ್ಕೂಲಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು.
ನಮಗೆ ಇಲ್ಲಿ ಫಸ್ಟು ಪ್ಯಾರಾಗ್ರಾಫಲ್ಲಿ ಏನು ಹೇಳಿದ್ದಾರೆ, after code of conduct immediate teacher recruitment ಮಾಡ್ತೀವಿ ಅಂತ, ಅದ್ರ ಬಗ್ಗೆ ಒಂದಷ್ಟು ಕನ್ಸರ್ನ್ ಮಾಡಬೇಕು ಸಾಧ್ಯವಾದಷ್ಟು ಬೇಗ. ಯಾವುದೇ ಗೌರ್ಮೆಂಟ್ ಬಂದರೂ the first priority should be always given to education department. ಯಾವಾಗಲೂ ಅದಕ್ಕೆ ಹೋಗಬೇಕು. ಅಲ್ಲಿಗೆ ಹೋದರೆ ಸೊ I think development ಜಾಸ್ತಿ ಆಗುತ್ತೆ, ಸ್ಕೂಲ್ಸು ಅಭಿವೃದ್ಧಿ ಆಗುತ್ತೆ, ಮಕ್ಕಳು ಅಭಿವೃದ್ಧಿ ಆಗ್ತಾರೆ, ಜಾಸ್ತಿ ಟೀಚರ್ಸ್ ಬರ್ತಾರೆ, ಸಮಸ್ಯೆಗಳೆಲ್ಲ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ಬಟ್ ಇದು ಆನ್ ಟೈಮ್ಗೆ ಆಗಲಿಲ್ಲ ಅಂದರೆ ಸಮಸ್ಯೆಗಳು ಹಾಗೆ ಇರುತ್ತೆ, ಜೊತೆಗೆ ಮತ್ತಷ್ಟು ಇನ್ಕ್ರೀಸ್ ಆಗುತ್ತೆ ಅಷ್ಟೇ. ಅಂದರೆ ನಾವು ಮೌಖಿಕವಾಗಿ ಹೇಳಿದ್ರೆ ಸುಳ್ಳು ಅಂತ ಅನ್ಕೋಬೋದು ಅಂದ್ಬಿಟ್ಟು ಮಧು ಬಂಗಾರಪ್ಪನವರು ಏನು ಹೇಳಿದರು ಎಜುಕೇಷನ್ ಮಿನಿಸ್ಟ್ರು, ಅದಕ್ಕೇನು ಇದೊಂದು ಕಟಿಂಗ್ ಇಟ್ಕೊಂಡು ನಿಮಗೆ ಇಲ್ಲಿ ಮಾಹಿತಿಯನ್ನು ಮಾಡಿದ್ದು. ಸೊ ಇದೇ ಇದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಏನು ಮಿನಿಸ್ಟ್ರು ಚೆಲುವನಾರಾಯಣ ಸ್ವಾಮಿ ಹೇಳಿದ್ರು, ಅದನ್ನು ಕೂಡ ನಿಮಗೆ ಹೇಳಿದ್ದೆ. ಅವರು ಮೀಡಿಯಾದಲ್ಲಿ ಹೇಳಿದ್ದನ್ನು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೆ. ಯಾಕಂದರೆ ನಾವು ಮೌಖಿಕವಾಗಿ ಹೇಳಬೇಕಾದಾಗ ಕೆಲವೊಂದು ಆಧಾರ ಇಟ್ಕೊಂಡು ಕೆಲವೊಂದು ಎವಿಡೆನ್ಸು ಆಧಾರವನ್ನು ಇಟ್ಕೊಂಡು ನಾವು ಮಾತಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಅವೆಲ್ಲ ನಾವು ಮಾಡ್ತಾ ಇರ್ತೀವಿ. ಈಗ ಹೇಳಿದರೆ ಈಗ ಆಫ್ಟರ್ ಕೋಡ್ ಆಫ್ ಕಂಡಕ್ಟು ನೇಮಕಾತಿಯನ್ನು ಹಂತ ಹಂತವಾಗಿ ಮಾಡ್ತೀವಿ ಅಂತ, ಇದೆಲ್ಲ ಎಷ್ಟರ ಮಟ್ಟಿಗೆ ಪ್ರಕ್ರಿಯೆಗಳು ಆರಂಭ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.